ಭಾಗದ ಅಣ್ಣ ತಮ್ಮರು ದೇವ್ ಬಡ್ದಂತು ಕಟ್ಗೆ ಬೇವಿನ ಕಟ್ಗೆಲಿ ಹೊಡೆದು ಹೊಡೆದು ಬೈ ಮುಕ್ಕುಡಿ ಮಾಡ್ಯಾರ.
ಎದಕ್ ಹೊಡೆದಾರ್ರಿ?
ದೇವ್ ಬಡ್ದಂತ ಹೊಡೆದಾರ ಬಾಬಾ.
ಹ್ಮ್
ದೇವ್ ಬಡ್ದಂತ ಹೊಡೆದಾರ. ಮಗಳು ಮುದ್ದೆ ಮಾತು ಬಂದಿಲ್ಲ.
ಹ್ಮ್
ನಾ ಹನ್ನೆರಡು ದವಾಖಾನೆ ಹನ್ನೆರಡು ಊರು ತಿರುಗಿ ಬಂದು ಮೇನ್ ಕೈಲಿ ಬಂದು ಬಿ ಪಿ ಜಾಸ್ತಿ ಆಗ್ಯದಮ್ಮ, ಪೋರಿಗೆ ಮುದ್ದೆ ಮಾಡೋ ಜೀವ ಕೊಲ್ಲಿ ತರದಿತ್ತು ಬೋಸಿನ ಮಕ್ಕಳು ಹಿಂಗೆ ಕೆಟ್ಟು ಹೊಡ್ಬಿಟ್ಟು ಹೊಡೆದಾರ, ಎಷ್ಟು ನೋವು ಮಾಡ್ಯಾರ, ನಾ ಸಾಯಕ್ಕೆ ಉಳ್ದಾಳ ಮಗಳು ಅಂತ ಟಿಪ್ಕಿ ಐದು ದಿನ ಮಾಡ್ಯಾರ ಸರ್.
ಹ್ಮ್ ಹ್ಮ್
ಮಾಡಿ ದಿನ ಏಳು ಗಂಟೆಗೆ ನನ್ನ ಮಗಳು ಏಳು ಗಂಟೆಗೆ ನನ್ನ ಮಗಳು ಹೋಗ್ಬಿಟ್ಟು
ಈ ಗಾಣಗಾಪುರ ಕರ್ಕೊಂಡ್ ಬಂದಿರೇನಮ್ಮ ದೇವ್ ದೇವ್ರ ಬಲ್ಲಿ ಏನತ್ತ?
ಗಾಣ ಗನ್ ಗಾಣಗಾಪುರ ದೇವ್ರ ದೇವ್ರಿಗೆ ಹೋಗಿ ಬರ್ಬೇಕು ಚೀಟಿ ಹಾಕೊಂಡಂದು.
ಹಾ
ಗಾಣಗಾಪುರ್ಗೆ ಹೋದ, ತೆಲಕುಣಿಗೆ ಹೋದ, ಅದೇ ದೀಡ್ಸೆ ಕಿಲೋಮೀಟ್ರ್ ಹೋಗಿ ಬಂದಿದ್ದೆ ಬಾಬಾ.
ಹ್ಮ್ ಹ್ಮ್
ಆಯ್ತು ಸರ್, ಐದು ಗಂಟೆಗೆ ದವಾಖಾನಿಗೆ ಬಂದೀನಿ.
ಆಗಿತ್ತ ಏನಂತ ಎದಕ್ ಅದೇನ್ ಆರೋಪ ಎದಕ್ ಮಾಡ್ಲತ್ತೀರ ಆ ರೀತಿ ಇಲ್ಲಿಂದ?
ನನ್ನ ಮಗಳು ಚಲೋ ಹೀರೋಣಿ ಹೀರೋಣಿದಂಗೆ ಹೋಗ್ಯಾಳ ಬಾಬಾ.
ಅಲ್ಲಲ್ಲ, ಅಂದ್ರ ಹಿಂಗ ದೆವ್ವ ಬಂದಿತ್ತು ಅಂತ ಯಾಕೆ ಹೇಳ್ತಾ ಇದ್ರು ಅವರು ಹಂಗೆ ಅಂತ ಏನ್?
ನಾ ಬಿದ್ದಾಳ ಚಕ್ರ ಬಂದು ಈಕಿ ದೇವ್ ಬಡ್ದಾಳ, ಅಳಂದು ದೆವ್ವ ಮುರ್ಮುದ ದೆವ್ವ ಅಂದು ಹೊಡೆದ ಅವ್ವ ಅವ್ವ ಮಗ ಹೊಡೆದಾರ ಇಬ್ಬರು.
ಹಾ ಹಾ
ಬೇವಿನ ಕಟ್ಗೆಲಿ ಹೊಡೆದಾರ ಸರ್ ಮುರುಮಿನಾಗ.
ಹಾ ಯಾರ್ಯಾರ ಮೇಲೆ ಯಾರು ಕಂಪ್ಲೇಂಟ್ ಕೊಡ್ಲತ್ತೀರಿ ನೀವು? ಯಾರು ಆಕಿ ಕೊಲೆ ಮಾಡ್ಯಾರ ಅಂತೀರಿ?
ಅದು ಅವನ ಹೆಸ್ರೇನೇ ತಂಗಿದಾರ ಸಂತೋಷನ ಅನಿಲ ಏನದನಪ್ಪ, ಏನದ ಹೆಸ್ರು ಹೇಳ್ರಿ.
ಹಾ
ಅವನ ಹೆಸರು ಅನಿಲ್ ಅದ ರೀ.
ಹಾ ಒಂದ್ ನಿಮಿಷ. ನಿಮ್ ತಂಗಿಯವರಿಗೆ ಎದಕ್ ಹೊಡೆದ್ರು ಅಂತ ಪರಿ ಏನಾಗ್ಯದಂತ?
ಅವರು ಹೊರ್ಗಡೆ ಹೋಗಿದ್ದಾರೆ, ಚಕ್ರ ಬಂದು ಬಿದ್ದಿದ್ದಾಳೆ.
ಹ್ಮ್ ಹಾ
ಬಿದ್ದಣ ಅವಳಿಗೆ ಬಿ ಪಿ ಜಾಸ್ತಿ ಆಗಿ ಬಿದ್ದಿದ್ದಾಳೋ ಅಥವಾ ಕಾಲಿಗೆ ಪೆಟ್ಟಾಗಿ ಬಿದ್ದಿದ್ದಾಳೋ ಅದು ದೇವ್ರಿಗೆ ಬಿಟ್ಟ ವಿಷಯ.
ಹ್ಮ್ ಹ್ಮ್
ಅವ್ರೇನು ಮಾಡಿದ್ದಾರೆ, ದೆವ್ವ ಹಿಡ್ದದಂತ ಒಯ್ದಾರೆ.
ಹ್ಮ್ ಈ ಕಡೆ ಈ ಕಡೆ ನೋಡಿ.
ಒಯ್ದ್ಗೇಸಿ ಏನು ಮಾಡಿದ್ದಾರೆ ಅಂದರೆ ಅವ್ರಿಗೆ ತುಂಬಾ ಹೊಡೆದು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಡಾಕ್ಟ್ರಿಗೆಲ್ಲ ನೋಡಿದ್ದಾರೆ. ನೋಡಿ ಇದೇನು ಗಾಯಮ್ಮ ಅಂದರು.
ಹ್ಮ್
ನಾವು ಕೈಗೆ ಮಾತ್ರ ನೋಡಿದ್ದೀವಿ, ಎರಡು ಕೈಗೆ ಮಾತ್ರ ನೋಡಿದ್ದೀವಿ, ಮೈಯೆಲ್ಲ ನಾವು ನೋಡಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾಳೆಗೆ ಬಟ್ಟೆ ಚೇಂಜ್ ಮಾಡ್ಬೇಕಂತ ನೋಡಿದರೆ ನಮ್ಮ ಅಕ್ಕಗೆ ಮೈ ತುಂಬೆಲ್ಲ ಗಾಯನೇ ಗಾಯನೇ.
ಹ್ಮ್
ಮತ್ತು ಹ್ಯಾಂಗೆ ಮಾಡ್ಬೇಕಂದ್ರೆ ಡಾಕ್ಟ್ರ್ ಏನಂದರು, ಅವ್ರು ತುಂಬಾ ಸೀರಿಯಸ್ ಆಗಿದ್ದಾರಮ್ಮ, ಅವರಿಗೆ ಹೊಡಿದಾರೆ, ತುಂಬಾ ಜಾಸ್ತಿ ಹೊಡಿದಾರೆ, ಅವ್ರಿಗೆ ಹೊಡೆದು ಪೆಟ್ಟಾಗಿ ಬಿ ಪಿ ತಲೆಗೇರಿದೆ, ತಲೆಗೇರಿ ಬಿ ಪಿ ಹತ್ತದ, ಆ ತಲೆಗಿಂದ ರಕ್ತ ಸೋರ್ಲತ್ತದೆ, ಅವಳು ಬದುಕೋ ಚಾನ್ಸಸ್ ಇಲ್ಲ ಅಂತ ಹೇಳ್ದಾರ್ರೀ ಸರ್.
ಹ್ಮ್ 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 ಎದಕ್ಕ ಈ ರೀತಿ ದೆವ್ವದ ಅಂತೇಳಿ ಎದಕ್ ಆರೋಪ ಮಾಡ್ಲತ್ತೀರಿ? ಅಂದ್ರ ಬಿಡ್ಬೇಕಂತ ಗಂಡ ಹೆಂಡತಿ ಜಗಳ ಇತ್ತ? ಎದಕ್ ಈ ರೀತಿ ಆರೋಪ?
ಗಂಡ ಹೆಂಡ್ತಿ ಏನು ಪ್ರಾಬ್ಲಮ್ ಇಲ್ರಿ ಸರ.
ಹಾ, ಯಾರ್ಯಾರು ಹೊಡೆದಿದ್ದು?
ಅವ್ರ ಕಾಕ ಅವರು ನಾವು ನಮ್ಮ ಅಕ್ಕಂದು ಸಣ್ಣ ಮಾಮನ ಮಗ ಅತ್ತಿ ರೀ.
ಹ್ಮ್ ಹ್ಮ್
ಇಬ್ಬರು ಕಲ್ತು ಇಬ್ರಿಗೆ ತಾಯಿ ಮಗನಿಗೆ ದೇವ್ರು ಬರ್ತದಂತೆ ರೀ.
ಹ್ಮ್
ಅವ್ನಿಗೆ ದೇವ್ರು ಬರಲ್ರಿ, ದೆವ್ವ ಬರ್ತದ ನನ್ನ ಹಾಟನ್ಗ.
ಹ್ಮ್
ಅವ್ನಿಗೆ ಶಿಕ್ಷೆ ಕೊಡ್ಬೇಕ್ರಿ, ನಮ್ಮ ಅಕ್ಕಗೆ ಸಿಕ್ ನ್ಯಾಯ ಕೊಡ್ಬೇಕು, ನಮ್ಮ ಅಕ್ಕನ ಮಗುಗೆ ನ್ಯಾಯ ಕೊಡ್ಬೇಕ್ರಿ, ಎಲ್ಲರೂ ಬರ್ಬೇಕ್ರಿ ಇಲ್ಲಿ.
ಹ್ಮ್ ಈ ಕಡೆ ನೋಡಿ. ಹಾ, ತಗೊಂಡು
ಚಿಕ್ಕ ಮಗನ
ಹಾಂ,
ಹ್ಮ್
ಆರು ವರ್ಷ ಏಳು ವರ್ಷ
ಐದು ವರ್ಷದ ಮಗನ ರೀ. ನಮ್ಮ ಅಕ್ಕಗೆ ಯಾರು ನೋಡ್ತಾರೆ ರೀ? ಆ ಮಗುಗೆ ನ್ಯಾಯ ಕೊಡಿಸ್ಬೇಕು ರೀ.
ಭಾಳ ದುಶ್ಮನ ನಮ್ಮ ಮಗಳಿಗೆ ಅವ್ರಿಗೆ.
ನಾ ಇಷ್ಟ ಹೇಳ್ಸ್ಕೊತೇನೆ ರೀ ಸರ್, ಹೇಳೋಕ್ಕಾಗ್ತಾಯಿಲ್ಲ ನನ್ನಿಂದ.
ಮಗಳು ಬಿದ್ದಗನ್ ಮಾಡಿಲ್ಲ ಸರ್.
ಹ್ಮ್
ನಮ್ಮ ಅಕ್ಕಗೆ ನ್ಯಾಯ ಕೊಡಿಸ್ಬೇಕು ಅಷ್ಟೇ ರೀ.
ನನ್ನ ಹಳಂದಾಗ ನಮ್ಮ ಮನೆ ಕೊಟ್ಟು
ನಮ್ಮ ಅಕ್ಕಗೂ ಪೋಸ್ಟ್ ಮ
ಮೊದಲು ಏನ್ರಿ ಹೇಳಿರೇನ್ರಿ ಹಿಂಗ್ ನಿಮ್ದು ದೆವ್ವ ಹೊಂಟದ ಅದ ಏನ್ರಿ ಹೇಳಿದ್ರ ಏನ್ರಿ ಮಾಡಿರೇನ ಏನು?
ಏನು ನಮ್ಮ ಅಕ್ಕಗೆ ದೆವ್ವ ದೆವ್ವ ಇಲ್ಲ, ಏನಿಲ್ಲ ರೀ.
ಹಾ ಹಾ
ದೆವ್ವ ಇಲ್ಲ, ಏನಿಲ್ಲ ರೀ ಸರ್ ನಮ್ಮ ಅಕ್ಕಗೆ.
ಅಲ್ಲ, ಮೊದಲು ಏನ್ರಿ ನಿಮ್ಗೆ ಹೇಳಿರೇನ್ ಹಿಂಗೆ ಅಂತ ಅಂದ?
ಏನು ಹೇಳಿಲ್ಲ ರೀ ಸರ್.
ಹೇಳಿಲ್ಲ.
ನಮ್ಮ ನಿಮ್ಮ ಅಕ್ಕಗೆ ತುಂಬ ಸೀರಿಯಸ್ ಅದೇ, ದೆವ್ವ ಹಿಡ್ದು ಅಂದ್ರೆ ನಮ್ಮ ಅಕ್ಕಗೆ ದೆವ್ವ ಇಲ್ಲ ಏನಿಲ್ಲ, ತೊಗೊಂಡು ಬನ್ನಿ ಅಂದರೆ ಇದು ಮುರುಮ್ಲಿಂದ ಆಳಂದ್ ತೊಗೊಂಡು ಬಂದಿದ್ದಾರೆ ಸರ್.
ಹ್ಮ್ ಹ್ಮ್
ಆಳಂದ್ಲಿಂದ ನಾವು ನಾ ಕಲ್ಲೂರ್ಗೆ ನಾ ತಾಲೂಕು ಚಿಂಚೋಳಿಗೆ ಇರ್ತೀನಿ ರೀ ಸರ್.
ಹ್ಮ್
ಆವಾಗಿಂದನ ಬರ್ಲತ್ತೀನಿ, ಒಯ್ಬೇಡ್ರಿ ಗಾಣಗಾಪುರ್ಗೆ, ಗಾಣಗಾಪುರ್ಗೆ ಒಯ್ಬೇಡ್ರಿ ನಮ್ಮ ಅಕ್ಕಗೆ ಅಂದ್ರೆ ದೆವ್ವ ಹಿಡ್ದಂತ ಗಂಡನ ಮನೆಯವ್ರು ಒಯ್ದಾರೆ ರೀ.
ಇಲ್ಲ ನೋಡ್ರಿ. ಹ್ಮ್ ಗಾಣಗಾಪುರ ಎದಕ್ರಿ? ಹ್ಮ್
ದೆವ್ವದ ಬಿಡಿಸ್ಕೊತ ಮತ್ತು ಅಲ್ಲಿಂದ ತುಂಬ ಸೀರಿಯಸ್ ಆಗಿದ್ದಾಳೆ ರೀ.
ಹ್ಮ್ ಗಾಣಗಾಪುರ್ಲೆ
ಗಾಣಗಾಪುರ್ಲಿಂದ ಬಂದು ಮತ್ತು ಡೈರೆಕ್ಟ್ ಇದೇ ಆಸ್ಪತ್ರೆಗೆ ಬರ್ದು ಕೊಟ್ರು, ಇಲ್ಲೇ ಬಂದೇವೆ ರೀ ಸರ.
ನಿಮ್ಮ ಊರಿಗೆ ಒಯ್ದಿಲ್ಲ?
ನಮ್ಮ ಊರಿಗೆ ಒಯ್ದಿಲ್ಲ ರೀ, ಗಾಣಗಾಪುರ್ಲಿಂದ ಡೈರೆಕ್ಟ್ ಇಲ್ಲಿಗೆ ಬಂದೇವೆ ರೀ, ಇಲ್ಲಿಗೆ
ಹ್ಮ್ ಇಲ್ಲೇ ತಂದಿರಿ ಗಾಣಗಾಪುರ್ಲೆ ಅಂದ.
ಅದು ಯಾವ್ದೋ ಊರು ಗುರುಮಠ ಕಲ್ಲು, ಗುರುಮಠ ಕಲ್ಲು ಹೋಯ್ದು
ತಂದೇವೆ ರೀ. ನಾವು
ಹ್ಮ್
ಗುರುಮಠ ಕಲ್ಲು.
ಆಯ್ತು ರೀ ಸರ್. ಎಲ್ಲರೂ ನಮ್ಮನ್ನು ನಮ್ಮ ಅಕ್ಕಗೆ ಕೊಡು ಅಂತ ಹೇಳ್ರಿ ಜಲ್ದಿ, ನಾವು ಒಯ್ತೇವೆ.
ಹೇಳ್ರಿ.
ನನ್ನ ಮನೇಲಿಂದ ಐದು ಗಂಟೆಗೆ ಅಮಾವಾಸ್ಯೆ ದಿನ ಹೋಗ್ಯಾಳ.
ಹಾ
ಎಂಟು ಗಂಟೆಗೆ ಏಳು ಗಂಟೆಗೆ ಊಟ ಮಾಡ್ಯಾಳ.
ಹ್ಮ್
ಎಂಟು ಮತ್ತು ಎಂಟು ಆಯ್ತು ಟೇಮ ಏಕಿ ಹೋಗ್ಯಾಳ. ಸಂಡಾಸ್ ಹೊಳ್ ದೇವ್ರಿಗೆ ಗೊತ್ತಾ.
ಹ್ಮ್ ಹ್ಮ್
ಅಲ್ಲಿ ಜರ ಕೊಡ್ಡ ಮನೆಯಿಂದ ತಟ್ಕೊಂಡು ಬಿದ್ದಾಳೆ. ಚಕ್ಕರ್ ಬಂದದೋ ಏನು ಬಂದೋ ಬಿದ್ದಾಳ.
ಹ್ಮ್
ಒಯ್ ವೈನಿ ವೈನಿ ಅಂತಂದ್ರೆ ಓಡೋಗ್ಯಾನ ಪಾರ ಮಮ್ಮಿ ಮಮ್ಮಿ ಅಂತ ಚೀರ್ಕೊಂಡು ಅಳ ಮುಂದೆ ನೆಗೆಣದವ್ರು ಓಡಿ ಬಂದು ತೊಗೊಂಡು ಹೋಗ್ಯಾರ.
ಹ್ಮ್ ಹಾ ಇದಕ್ಕೆ ನೋಡ್ರಿ.
ತೊಗೊಂಡೋಗಿ ಅಕ್ಕ ಅಕ್ಕ ನಾನು ಮಾತಾಡಿಲ್ಲ.
ಹಾ ಹ್ಮ್
ಮಾತಾಡ್ಲಾಗಿದ್ದು ಹೆಸ್ರು ಹೇಳ್ತಿಲ್ಲ ಹೆಸ್ರು ಹೇಳ್ತ ಅಂತ ಬೇವಿನ ಕಟ್ಟಿಗೆಲಿ ಸಂಜೆ ಮಾಡಿ ಆ ಮಗ ಅವ್ವ ಹೊಡೆದಾರ.
ಹ್ಮ್
ಮುಂಜಾನೆ ಮತ್ತೆ ಯಾರು ಹೊಡೆದಾರ ಮೂತ್ರ ಮಾಡ್ದ ದೆವ್ವ ಬಡ್ದದಂತು.
ಎದಕ್ಕೆ ಹೊಡೆದ್ರು? ಹಾ
ದೆವ್ವ ಬಡ್ದ ಬಿಡಿಸ್ತೇವಂದು.
ಹಾ
ಮತ್ತು ಗಣಗಪುರ ಒಯ್ರಿ, ಗಣಗಪುರ ದೆವ್ವ ಹೋತದಂದಾರ.
ಹಾ ಹಾ
ಅಲ್ಲಿ ಗಣಗಪುರ್ಗೆ ಹೋದ್ರೆ ಏನಾಗಿಲ್ಲ. ತೆಲಕುಣಿ ಬಂದ ಕಾರ್ ಕಟ್ಕೊಂಡು.
ಹ್ಮ್
ತೆಲಕುಣ್ಲಿಂದ ಅವರು
ಹ್ಮ್ ಹ್ಮ್
ಯಾವ ಗುರುಮಠಕಲ್, ಗುರುಮುಟ್ಕಲ್ಗೆ ಹೋದ್ರೆ ಅಲ್ಲಿ ಎಲ್ಲ ಬಿ ಪಿ ಹೆಚ್ಚಾಗ್ಯದ, ತಲೆಗೆ ಪೆಟ್ಟು ಬೀಳ್ತದ, ಬಿದ್ದಾಳ ತಂಗಿ ಕೋಮಲ್ಲ ಹೋಗ್ಯಾಳ.
ಹ್ಮ್
ಬಾಟ್ಲಿ ಹಚ್ಚ ಪೈಪ್ ಹಚ್ಚಾರ. ಐದು ದಿನ ಆಯ್ತಾರ ಸಂಜೆ ಎಂಟು ಗಂಟೆಗೆ ಬಂದೀನಿ.
ಹ್ಮ್ ಹ್ಮ್
ನಿನ್ನ ಶುಕ್ರವಾರ ದಿನ ಏಳು ಗಂಟೆಗೆ ನಮ್ಮ ಮಗಳು ದತ್ತ ಆಗ್ಯಾಳ ಸರ್. ದತ್ತ ಆಗ್ಯಾಳ.
ಯಾರು ಯಾರು ಹೊಡೆದಿದ್ಯಾರು?
ಬಾಗದ ಅಣ್ಣ ತಂಬಿಕೆ, ಬಾಗದ ಅಣ್ಣ ತಂಬಿಕೆ.
ಹ್ಮ್ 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 ಎದಕ್ಕ ಈ ರೀತಿ ಆರೋಪ ಅವ್ರ ಮ್ಯಾಲ ಮಾಡ್ಲತ್ತಿರು?
ಗಂಡ ಇದ್ದಿಲ್ಲ, ಸಂಡಾಸ್ ಹೋಗ್ಯಾರ ಹೊಡೆದ. ದುಶ್ಮನ್ ಇದ್ದಿರ್ಬೇಕು ಸರ್, ದುಶ್ಮನ್ ಇದ್ದಿರ್ಬೇಕು.
ಹಾ
ಹೆಂಗೆ ಹೊಡಿತಾರ ದೆವ್ವ? ಐದು ಗಂಟೆಗೆ ಹೋದ್ರ ಮಗಳಿಗೆ ದೆವ್ವ ಬಿಡ್ತದೇನು ಸರ್?
ಹಾ ಹಾ
ಅರ್ಥ ಮಾಡ್ಕೊರಿ ಸರ್. ನನ್ನ ಮಗಳಲ್ಲಿ ಬದುಕಿಲ್ಲ ಭಾಳ ದಿನ. ನನ್ನ ಮನ್ಯಾಗ ಆಳಂದ ಬದುಕ್ಯಾಳ. ರಾಸನ್ ಕಾರ್ಡ್ ಆಳಂದಾಗ, ಒಟ್ಟಿಂಗ್ ಆಳಂದಾಗ, ರಾಸನ್ ಕಾರ್ಡ್ ಆಳಂದಾಗ ಎಲ್ಲ ಅಲ್ಲಿ ಅವ. ಟಿ ಸಿನ ಆಳಂದಂದು ಅಲ್ಲಿ ಬದುಕಿಲ್ಲ. ನಮ್ಮ ಮಗಳು ಕೊಟ್ಟೀನಿ ಇಷ್ಟೇ ಗುಣ. ಸುಮ್ಮ ಐದು ಗಂಟೆಗೆ ಅಮ್ಮ ದಿನ ಹೋಗಿದ್ದು ಇಟ್ಟ ನೋವಾಯ್ತು. ಎಂಟು ಗಂಟೆ ಫೋನ್ ಬಂದದ.
ನಿಮ್ಗೇನ್ರಿ ಫೋನ್ ಮಾಡ್ರಿ ನಾವು ಹೊಡೆ ಹೊತ್ತಿಗೆ ಏನತ್ತೆ ಹೊಡೆದಾರತ್ತ?
ಹಾಂ, ಅತ್ತಿ ದೇವ್ ಹೊಡೆದಂದು ಹಳೆ ಫೋನ್ ಮಾಡಿದ.
ಹಾ
ನನ್ನ ಮಗಳಿಗೆ ಹೊಡಿಬ್ಯಾಡಪ್ಪ, ನೀ ಕಾಲು ಬೀಳ್ತೀನಿ, ಮಗಳಿಗೆ ಹೊಡಿಬ್ಯಾಡ್ರಿ, ಜರ ಬಂಡ ನಿಮ್ಗೆ ಕೊಯ್ದು ಬಿಕ್ಕಾಡ್ರಿ, ನನ್ನ ಮಗಳನ್ನ ಮನೆಗೆ ತೊಗೊಂಡು ಬಂತ ಹೇಳೀನಿ.
ಹಾ
ಅಕ್ಕರ ಮುಂಜಾನೆ ಅಕ್ಕರಾಗ ಎಲ್ಲ ಮುದ್ದೆ ಮಾಡಿ ನನ್ನ ಮಗಳಿಗೆ ತಂದ್ರೆ ಮನೆಗೆ ಬಿಕ್ಕಟ್ಟಾರ.
ನಾ ಹನ್ನೆರಡು ಊರು ತಿರುಗೀನಿ ಸರ್. ಇಲ್ಲಿ ಚಲೋ ಆತನ ಮಗಳು, ಅಲ್ಲಿ ಚಲೋ ಆತಳ ನಾವು ತಿರುಗಿನಿ ಸರ್. ಅವಾರು ತಿರುಗಿನಿ ಸರ್.
ಹ್ಮ್.
ಇಷ್ಟೇ ನೋಡಿ.